ಇವತ್ತು ಸೀಟಿ ಹೊಡಿಬೇಕಾಗಿರೋದು ಯಾರಿಗೂ ಅಲ್ಲ, ನನ್ಗಲ್ಲ, ಇವರಿಗಲ್ಲ, ನಿಮ್ಗಲ್ಲ. ಸೀಟಿ ಹೊಡಿಬೇಕಾಗಿರೋದು ಈ ಮನುಷ್ಯನಿಗೆ. ನನಗೆ ಈ ಫೋಟೋ ನೋಡಿದಾಗ ನಾನು ಬಹಳ ಜನ ಹುಡುಗರನ್ನ ಕೇಳೋದಿದೆ, ನಿಮ್ಮಲ್ಲಿ ಬಹಳ ಜನರಿಗೆ ನಮ್ಮನ್ನ ನಾವು ತರುಣರು, ನಮ್ಮನ್ನ ನಾವು ಯುವ ಅಂತ ಕರ್ಕೊಳ್ತಿರಲ್ಲ, ನಿಜವಾದ ಯೂತ್ ಅಂತಂದ್ರೆ ಏನು ಅಂತ ಬಹಳ ಜನರಿಗೆ ಪ್ರಶ್ನೆ ಮಾಡಿದ್ರೆ, ಪ್ರಾಬಬ್ಲಿ ನಾನೊಂದು 20 ಇಯರ್ಸ್ ಆಯ್ತು ಈ ಫೀಲ್ಡಿಗೆ ಬಂದು, ತರುಣರ ಜೊತೆ ಮಾತನಾಡ್ತಾ ಮಾತನಾಡ್ತಾ 20 ವರ್ಷಗಳಿಂದ ಈ ನಡುವೆ ಇದ್ದೀನಿ. ಸಾಕು, ಸಿಟಿ ಸಾಕು, you just listen to this. ನಾನು ಯೂತ್ ಅಂತಂದ್ರೆ ಏನು ಅಂತ ಬಹಳ ಜನರಿಗೆ ಕೇಳ್ತಿದ್ದೆ, ಯುವ ಅಂದ್ರೆ ಏನು ಅಂತ. ಬಹಳ ಜನರ ಆನ್ಸರ್ ಏನಿರುತ್ತೆ ಗೊತ್ತಾ? ಯುವ ಅಂತಂದ್ರೆ ಯಾರು ಅಂಡರ್ 18 ಇರ್ತಾರೋ, ಅಂಡರ್ 20 ಇರ್ತಾರೋ ಅವರು ಯೂತ್ ಅಂತ. ನಾನು ಹಂಗೆ ಹೇಳ್ತಿದ್ದೆ. ಆಮೇಲೆ ನನ್ಗೆ ಗೊತ್ತಾಯ್ತು, ಅಂಡರ್ 20 ಇರೋದು ಯುವ ಅಲ್ಲ, ಅಂಡರ್ 30 ಇದ್ರೆ ಯುವ ಅಂತ ಕರಿಬೋದು ಅಂತ. Because ನನಗೆ 20 ಕ್ರಾಸ್ ಆಗಿತ್ತು. ಆಮೇಲೆ ನನಗನ್ನಿಸ್ತು ಅಂಡರ್ 30 ಮಾತ್ರ ಇದ್ರೆ ಆಗೋದಿಲ್ಲ, ಅಂಡರ್ 40 ಅಂತ ಹೇಳ್ಬೋದು ಅಂತ. Because ನಾನು 30 ಕ್ರಾಸ್ ಆಗಿದ್ದೆ. ಈಗ ನನ್ಗೇನನ್ಸುತ್ತೆ ಗೊತ್ತಾ? ನಿಮ್ಮ ಏಜ್ಗೂ ಯೂತಿಗೂ ಸಂಬಂಧವೇ ಇಲ್ಲ, ನಿಮ್ಮ ಉತ್ಸಾಹ ಏನಿದೆ ಅದು ನಿಜವಾದ ಯೌವನ ಅಂತ. ಅಂಡ್ ಬಿಲೀವ್ ಮೀ, ನಮ್ಮಲ್ಲಿ ಅನೇಕರು ತಮ್ಮಂತಾವ್ ಯಾರು ತರುಣರು ಅನ್ಕೊಂಡಿದ್ದಾರೋ ಅವರಿಗಿಂತ ಹೆಚ್ಚು ತಾರುಣ್ಯ ಇಲ್ಲಿರುವಂತ ಅನೇಕ ಹಿರಿಯರಿಗಿದೆ. Because ಯಾವುದೇ ಕೆಲಸಕ್ಕೂ ಉತ್ಸಾಹದಿಂದ ಯಾರು ಮುನ್ನುಗ್ಗಬಲ್ಲರೋ ಅವರು ಮಾತ್ರ ತರುಣರು ಅಂತ ಭಾವಿಸುವಂತ ಅದ್ಭುತವಾಗಿರುವಂತ ಜನಾಂಗ ನಮ್ದು. ಮಿತ್ರ, ಸ್ವಾಮಿ ವಿವೇಕಾನಂದ, ತುಂಬಾ ಜನ ಹುಡುಗರಿಲ್ಲಿದ್ದೀರಲ್ಲ, ತುಂಬಾ ಜನ ಹುಡುಗರಿದ್ದೀರಲ್ಲ, ಒಂದೇ ಒಂದ್ ಪ್ರಶ್ನೆ ನಂದಿದೆ, ವಿವೇಕಾನಂದ ಯಾರು ಅಂತ ಗೊತ್ತಾ ಅಂತ ಕೇಳಿದ್ರೆ ಬಹುತೇಕರಿಗೆ ಸ್ವಾಮಿ ವಿವೇಕಾನಂದರು ಹೆಂಗಿದ್ದಾರೆ ಅಂತಂದ್ರೆ, ಅವ್ರ ಎರಡು ಫೋಟೋ ನೋಡಿರ್ತಾರೆ, ಒಂದ್ರಲ್ಲಿ ಕೂತ್ಕೊಂಡು ಮೆಡಿಟೇಟ್ ಮಾಡ್ತಿರ್ತಾರೆ, ಇನ್ನೊಂದ್ರಲ್ಲಿ ಕೈ ಕಟ್ಕೊಂಡು ನಿಂತಿರ್ತಾರೆ, ಮೂರನೇದೇನು ಗೊತ್ತಿರಲ್ಲ. ಇನ್ ಒಂದು ಪಾರ್ಟ್ ಗೊತ್ತಿರುತ್ತೆ ವಿವೇಕಾನಂದರ ಬಗ್ಗೆ, ಏನ್ ಗೊತ್ತಿರುತ್ತೆ ಗೊತ್ತಾ? ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಅವ್ರು ನಿಂತ್ಕೊಂಡೊಂದು ಭಾಷಣ ಮಾಡಿದ್ರು, Sisters and brothers of America ಅಂತಂದ್ರು. 2 ನಿಮಿಷಗಳ ಕಾಲ ಸುದೀರ್ಘ ಕರತಾಡನ ಆಯ್ತು. ಇದು ಬಿಟ್ರೆ ಮೂರನೇ ಸಂಗತಿ ಗೊತ್ತಿರೋದಿಲ್ಲ. ಆದ್ರೆ ಬಹಳ ಜನರಿಗೆ ಗೊತ್ತಿರದ ಒಂದು ಅಪರೂಪದ ಸಂಗತಿ ಹೇಳ್ತೀನಿ. ಏನ್ ಗೊತ್ತಾ? ವಿವೇಕಾನಂದರು ಬದುಕಿದ್ ಎಷ್ಟು ವರ್ಷ ಗೊತ್ತಾ? Just 39 years 5 months 24 days. 39 ವರ್ಷ 5 ತಿಂಗಳು 24 ದಿನದಲ್ಲಿ ಒಬ್ಬ ಮನುಷ್ಯ ಯುವ ದಿನದ ಕೇಂದ್ರವಾಗಬಲ್ಲಂತ ಅದ್ಭುತ ಮಟ್ಟಕ್ಕೇರಿದ್ನಲ್ಲ, ಹೇಗ್ ಸಾಧ್ಯ ಆಯ್ತು? ಮಿತ್ರ, ಸರಿಯಾಗಿ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಬರೀ ವಿವೇಕಾನಂದರು ಅಂತಲ್ಲ, ಈ ದೇಶದ ಅನೇಕರಿದ್ದಾರೆ. ನಾನು ಕೆಲವರ ಉದಾಹರಣೆ ನಿಮ್ಗೆ ಕೊಡ್ತೀನಿ.
ಈ ದೇಶದಲ್ಲಿ ಒಬ್ಬ ತರುಣ ಇದ್ದ, 32 ವರ್ಷಕ್ಕೆ ಪ್ರಾಣ ಬಿಟ್ಟ, 32 ವರ್ಷಕ್ಕೆ ದೇಹತ್ಯಾಗ ಮಾಡಿದ. ಆದ್ರೆ ಅವ್ನು ಕೊಟ್ಟ ಸ್ಟೇಟ್ಮೆಂಟ್ ಏನಿತ್ತು ಗೊತ್ತಾ? ಈಗಲೂ ಗೂಸ್ ಬಂಪ್ಸ್ ನಂಗೆ ಹೇಳಬೇಕಾದ್ರೆ, ನನ್ನ ಶಿರ ಕಾಶ್ಮೀರ, ನನ್ನ ಕೈಗಳು ಹಿಮಾಲಯ, ನನ್ನ ಸೊಂಟ ವಿಂಧ್ಯ, ನನ್ನ ಕಾಲ್ಗಳು ಕನ್ಯಾಕುಮಾರಿ, ನಾನೇ ಭಾರತ, ಭಾರತವೇ ನಾನು, ನಾನ್ ನಡೆದ್ರೆ ಭಾರತ ನಡೆಯುತ್ತೆ, ನಾನ್ ಮಾತಾಡಿದ್ರೆ ಭಾರತ ಮಾತನಾಡುತ್ತೆ ಅಂದ ಸಂತ ರಾಮತೀರ್ಥರು ಬದುಕಿದ್ದು 32 ವರ್ಷ. ನಿಮ್ಗೆ ಆಶ್ಚರ್ಯದ ಸಂಗತಿ ಹೇಳ್ತೀನಿ. ಈ ದೇಶದಲ್ಲಿ ಒಬ್ಬ ತರುಣ ಇದ್ದ. ಅವನು ಬ್ರಿಟಿಷರ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ನೋ ಅವರೊಂದು ಅಸೆಂಬ್ಲಿಯಲ್ಲಿ ಕೂತಿದ್ದಾಗ ಅಸೆಂಬ್ಲಿಯ ನಡುವೆ ಬಾಂಬ್ ಹಾಕಿದ. ಬಾಂಬ್ ಹಾಕಿ ಓಡ್ ಹೋಗ್ಲಿಲ್ಲ, ಬ್ರಿಟಿಷರಿಗೆ ಸರೆಂಡರ್ ಆದ. ಯಾಕೆ ಸರೆಂಡರ್ ಆದ ಅಂತಂದ್ರೆ, ಭಾರತೀಯ ಕ್ರಾಂತಿಕಾರಿ ತತ್ವವನ್ನ ಜಗತ್ತಿಗೆ ಮುಟ್ಟಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಸರೆಂಡರ್ ಆಗಿ ಕೋರ್ಟಿನ ಕಟಕಟೆಯಲ್ಲಿ ನಿಂತು ಏಕಾಂಗಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದ ಭಗತ್ ಸಿಂಗ್ ತೀರಿಕೊಂಡಾಗ 24 ವರ್ಷ, 24 years, just 24 years. ಮಿತ್ರ, ನಿಮ್ಮಲ್ಲಿ ಅನೇಕರಿಗೆ ಆಶ್ಚರ್ಯ ಆಗ್ಬೋದು. ಒಬ್ಬ ಹುಡುಗ ಇದ್ದ, ಬ್ರಿಟಿಷರ ವಿರುದ್ಧ ಫೈಟ್ ಮಾಡ್ಲಿಕ್ಕೆ ಮೊದಲನೇ ಬಾರಿಗೆ ಈ ದೇಶದಲ್ಲಿ ಬಾಂಬ್ ನ ಬಳಸಿದಂತ ಹುಡುಗ, ಖುದಿರಾಮ್ ಬೋಸ್ ಅಂತ ಅವನ ಹೆಸರು. ಅವನನ್ನು ಅರೆಸ್ಟ್ ಮಾಡಿದ್ರು ಬ್ರಿಟಿಷರು. ಒಂದು ರೈಲ್ವೆ ಟ್ರ್ಯಾಕ್ ನಲ್ಲಿ ಓಡ್ತಾ ಇರುವಾಗ ಸಿಕ್ಕಿ ಬಿದ್ದ. ಅರೆಸ್ಟ್ ಮಾಡಿ ಅವನ ನೇಣುಗಂಬಕ್ಕೆ ಏರಿಸಬೇಕು ಅಂತ ನಿಶ್ಚಯ ಮಾಡಿದ್ರು. ನೇಣುಗಂಬಕ್ಕೆ ಹೋಗೋಕ್ಕಿಂತ ಮುಂಚೆ ಉರುಳನ್ನು ಚುಂಬಿಸಿ ಕೊರಳಿಗೆ ಹಾಕೊಂಡಂತ ಆ ಹುಡುಗ ಏನ್ ಹೇಳ್ದ ಗೊತ್ತಾ? ನೀವು ಭಾಗ್ಯವಂತರು, ನಾನು ಉರುಳನ್ನ ಚುಂಬಿಸಿ ಕೊರಳಿಗೆ ಹಾಕೊಳ್ಳುವಂತ ಈ ದೃಶ್ಯ ನೋಡ್ಲಿಕ್ಕೆ ಈ ದೇಶದ ಕೋಟ್ಯಂತರ ಜನ ಕಾಯ್ತಿದ್ದಾರೆ, ಯಾರಿಗೂ ಇಲ್ಲದ ಭಾಗ್ಯ ನಿಮಗ್ ಸಿಕ್ಕಿದೆ ಅಂತ ಹೇಳ್ತಾ ಅತ್ಯಂತ ಪ್ರೀತಿಯಿಂದ ನಗನಗ್ತಾ ಪ್ರಾಣ ಕೊಟ್ಟ ಖುದಿರಾಮ್ ಬೋಸ್. ಖುದಿರಾಮ್ ಬೋಸ್ ತೀರಿಕೊಂಡಾಗ ಎಷ್ಟು ವರ್ಷ ಗೊತ್ತಾ? 19 ವರ್ಷ. And my dear friends, please note, Swami Vivek
Please subscribe, like and share.